ಎಲ್ರಿಗೂ ನಮಸ್ಕಾರ ಗೌರೀಶಕಿ ಸ್ಟುಡಿಯೋಗೆ ಸ್ವಾಗತ ಇವತ್ತು ನಮ್ಮ ಜೊತೆ ಇದ್ದಾರೆ ಅಯೋಗ್ಯ ಟು ಪ್ರೊಡ್ಯೂಸರು ಅವ್ರ ಹತ್ರ ಕ್ವೆಶನ್ಗಳು ಕೇಳ್ತಾ ಹೋಗ್ತೀನಿ ನೋಡಿ ಸರ್ ಅವ ಫಸ್ಟ್ ಈ ಶುಭಾಶಯಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ಎರಡು ಥರ ಸಿನಿಮಾ ಮಾಡೋ ಪ್ರೊಡ್ಯೂಸರ್ಗಳು ಬರ್ತಾರೆ ಸರ್ ಒಂದು ಹೀರೋ ನೋಡಿ ಸಿನಿಮಾ ಮಾಡೋಕ್ಕೆ ಬರ್ತಾರೆ ಇನ್ನು ಕೆಲವರು ಕತೆ ನೋಡಿ ಸಿನಿಮಾ ಮಾಡೋಕ್ಕೆ ಬರ್ತಾರೆ ಈ ಸಿನಿಮಾ ಕತೆ ಕೇಳಿದಾಗ ನೀವು ಹೀರೋ ನೋಡಿ ಸಿನಿಮಾ ಮಾಡೋಕ್ಕೆ ಬಂದರೆ ಅಥವಾ ಕತೆನ ಇದು ಮಾಡಿದ್ರೆ ಸರ್ ಸರ್ ಫಸ್ಟು ಅಯೋಗ್ಯ ಟು ಫಸ್ಟು ಆಮೇಲೆ ಹೀರೋ ಈರೋಯಿನ್ನು ಇದು ಜೋಡಿ ಇದಕ್ಕೆ ಸೆಟ್ ಆಗೋದು ಸರ್ ಇವೆರಡೂ ನೋಡಿ ನಾನು ಈ ಸಿನಿಮಾ ಮಾಡೋಕ್ಕೆ ಕೂತ್ಕೊಂಡೆ ಓಕೆ ಸರ್ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಸರ್ ಇವಾಗ ಮಹೇಶ್ ಅವರು ಮಹೇಶ್ ಅವರು ಈಗಾಗಲೇ ಎರಡು ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ದಾರೆ ಸರ್ ಅವರ ನಿಮ್ಮ ಬಾಂಧವ್ಯದಲ್ಲಿ ಬರ್ತಾರೆ ಈ ಸಿನಿಮಾ ಯಾವ ಬಜೆಟ್ ಅಂತ ಅಂದ್ಕೊಂಡು ಸಿನಿಮಾ ಮಾಡ್ತಿದ್ದೀರಾ ಸರ್ ಸರ್ ಬಜೆಟ್ ಅಂತಲ್ಲ ಸಿನಿಮಾಗೆ ಯಾವ ರೀತಿ ತೊಗೊಂಡೋಗುತ್ತೋ ಅಷ್ಟು ಬಜೆಟ್ ನಾವು ಮಾಡ್ತೀವಿ ಸಿನಿಮಾಗೆ ಆ ಸ್ಕ್ರಿಪ್ಟ್ಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟು ನಾವು ಖಂಡಿತ ಮಾಡೋಕ್ಕೆ ರೆಡಿ ಇದ್ದೀನಿ ಸರ್ ಸರ್ ಇವತ್ತಿಂದ ಶೂಟಿಂಗ್ ಶುರುವಾಗಿದೆ ಸತತವಾಗಿ ಮಂಡ್ಯದಲ್ಲಿ ಶೂಟಿಂಗ್ ಆಗ್ತದೆ ಎಷ್ಟು ದಿನ ಶೂಟಿಂಗ್ ಪ್ಲ್ಯಾನ್ ಮಾಡಿದ್ದೀರಾ ಸರ್ ಶೂಟಿಂಗು ಮೋಸ್ಟ್ ಪ್ರಾಬ್ಲಿ ಅರವತ್ತು ದಿವಸ ಇದೆ ಸರ್ ಈ ಒಂದು ಮೂರು ಶೆಡ್ಯೂಲ್ ಏನೋ ಹಾಕ್ಕೊಳ್ತಾ ಇದ್ದಾರೆ ಫಸ್ಟ್ ಶೆಡ್ಯೂಲು ಸಿಕ್ಸ್ ಡೇಸ್ ಇದೆ ಇವಾಗ ಮುಗಿಸ್ಕೋಬೋದು ಆಮೇಲೆ ಇಲ್ಲೇ ಫೈ ಟು ಮತ್ತು ಕೇರಳದಲ್ಲಿ ಸಾಂಗ್ಸ್ ಇದೆ ಹಾಗಾಗಿ ಅರವತ್ತು ದಿನ ಶೆಡ್ಯೂಲ್ ಇದೆ ಸರ್ ಇವಾಗ ಸಿನಿಮಾ ಪ್ರೊಡ್ಯೂಸರ್ ಬರೋದೇ ತುಂಬ ಕಷ್ಟಕಾಲ ಪರಿಸ್ಥಿತಿಲಿ ಇದೆ ಕನ್ನಡ ಇಂಡಸ್ಟ್ರಿ ಇಂಥ ಸಿನಿಮಾದಲ್ಲಿ ನೀವು ಧೈರ್ಯ ಮಾಡಿದ್ದೀರಾ ಸೊ ಬೇರೆ ಇದು ಸಿನಿಮಾಗಳಿಗೆ ಹೋಲಿಸಿದರೆ ನಿಮ್ಮ ಕತೆ ಏನಕ್ಕೆ ಸ್ಪೆಷಲ್ ಅಂತ ಅನಿಸುತ್ತೆ ಸರ್ ಸರ್ ಅಯೋಗ್ಯ ನೀವು ಮೊದಲು ಬಂದಿರೋದು ಆ ಸಾಂಗ್ಸು ಎಷ್ಟು ಇಟ್ಟಾಗಿದೆ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೂ ಅದನ್ನ ಮೀರಿಸೋವಂತಹ ಹಾಡು ಇದುವರೆಗೂ ಯಾವುದು ಬಂದೇ ಇಲ್ಲ ಆಮೇಲೆ ಅತಿ ಹೆಚ್ಚು ಟೆಲಿಕಾಸ್ಟ್ ಆಗಿರೋದು ಸಿನಿಮಾ ಅಂದ್ರೆ ಅದು ಅಯೋಗ್ಯ ಒಂದು ಅಯೋಗ್ಯ ಅಂದ ತಕ್ಷಣ ನನಗೆ ಮಹೇಶ್ಗೆ ಹೇಳ್ದೆ ನಾನು ಹಿಂದೆ ಮುಂದೆ ನೋಡಲಿಲ್ಲ ಅಯೋಗ್ಯ ಮಾಡೋಣಪ್ಪ ಎರಡನೇದು ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡೆ ಇದು ನನ್ನದು ಎರಡನೇ ಸಿನಿಮಾ ಸಿನಿಮಾ ಮಾಡಬೇಕಾದ್ರೆ ಕೆಲವೊಂದು ನ್ಯೂನ್ಯತೆಗಳಿದೆ ಅವಳನ್ನೆಲ್ಲ ಸರಿಪಡಿಸ್ಕೊಂಡು ನಾವು ಸಿನಿಮಾ ಮಾಡಬೇಕಾಗುತ್ತೆ ನೋಡೋಣ ಒಳ್ಳೆಯ ದಿನಗಳು ಕನ್ನಡ ಚಿತ್ರರಂಗಕ್ಕೆ ಆಲ್ರೆಡಿ ಈಗ ಒಂದು ಮೂರು ಸಿನಿಮಾ ಚೆನ್ನಾಗಾಗಿದೆ ಒಳ್ಳೆ ಕಾಲ ಬರ್ತೈತೆ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ನಮ್ಮದು ಏನಿದ್ರು ಇದು ಹಳ್ಳಿ ಸೊಗಡು ಸಿನಿಮಾ ಹಂಗಾಗಿ ಜನ ನೋಡ್ತಾರೆ ಅನ್ನೋ ನಂಬಿಕೆ ನಮಗಿದೆ ಒಂದ್ಗಿಂತ ಇದು ಇನ್ನೂ ಚೆನ್ನಾಗಾಗುತ್ತೆ ಅಂತೇಳಿ ನಂಬಿಕೆ ನಮಗೆ ಓಕೆ ಸರ್ ಇವಾಗ ಸಿನಿಮಾದಲ್ಲಿ ಬಂದ್ಬಿಟ್ಟು ಇವಾಗ ಟೂ ತೌಸಂಡ್ ಏಯ್ಟಲ್ಲಿ ಅಯೋಗ್ಯ ಬಂತು ಅವಾಗೆಲ್ಲ ಏನಿತ್ತಂದ್ರೆ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ನೋಡ್ತಿದ್ರು ಸೊ ಬಟ್ ಇವಾಗ ಟ್ರೆಂಡ್ ಚೇಂಜ್ ಆಗಿದೆ ಸರ್ ಕೋವಿಡ್ ಬಂದಾದಮೇಲೆ ಅಂದ್ರೆ ಕಂಟೆಂಟ್ನ ನೋಡ್ತಿದ್ದಾರೆ ಸರ್ ಸೊ ಈ ಸಿನಿಮಾದಲ್ಲಿ ಕಂಟೆಂಟ್ ನಿಮ್ಗೆ ಎಷ್ಟು ಮಟ್ಟಿಗೆ ಇಷ್ಟ ಆಗಿದೆ ಸರ್ ಸರ್ ಕಂಟೆಂಟ್ ನೋಡಿ ಆ ಸಿನಿಮಾಗಿಂತ ಕಂಟೆಂಟ್ ಇದರಲ್ಲಿ ಇನ್ನೂ ಚೆನ್ನಾಗಿದೆ ಚಿತ್ರರಂಗ ಸಿನಿಮಾ ಟ್ಯಾಗಿಸ್ ಬಂದು ಅವರು ಎರಡೂವರವ್ರು ಏನು ಕೂತ್ಕೊಂಡು ನೋಡ್ಕೊಂಡು ಹೋಗ್ತಾರೋ ಯಾರು ಒಬ್ರಿಗೂ ಡಿಸ್ಟಪಾಯಿಂಟ್ ಆಗಲ್ಲ ಎಲ್ಲ ಆಚೆ ಹೋಗಿ ಈ ಸಿನಿಮಾ ಚೆನ್ನಾಗಿದೆ ಈ ಸಿನಿಮಾ ನಿನ್ನ ಎರಡು ಸಲ ಮೂರು ಸಲ ಮೊದಲಿತ್ತು ಹಳೆ ಕಾಲದಲ್ಲಿ ಯಾವಾಗ ಈ ಓ ಟಿ ಟಿ ಪ್ಲಾಟ್ಫಾರ್ಮ್ ಬರ್ದೇ ಇರೋಗ ಒಬ್ಬೊಬ್ಬ ವ್ಯಕ್ತಿ ಹೋಗ್ಬಿಟ್ಟು ಮೂರು ಸಲ ನಾಲ್ಕು ಸಲ ಹತ್ತು ಸಲ ಇಪ್ಪತ್ತು ಸಲ ನೋಡಿರೋಂತ ಇದು ಇದೆ ಆಗ ನೋಡ್ತಾ ಇದ್ರು ಅದೇ ಥರ ನಮ್ಮದು ಐ ಗೆಟ್ಟು ಒಂದು ಎರಡು ಸಲ ಅಂತೂ ಒಬ್ಬ ವ್ಯಕ್ತಿ ನೋಡುವಂಥ ಸಿನಿಮಾ ಇದು ಥ್ಯಾಂಕ್ ಯು ಸೋ ಮಚ್ ಸರ್ ಶುಭವಾಗಲಿ ನಿಮಗೆ ಒಳ್ಳೆಯದಾಗಲಿ ಕನ್ನಡ ಸಿನಿಮಾಗೆ ಇನ್ನೊಂದು ಯಶಸ್ವಿ ಎಸ್ ಸಿನಿಮಾ ಆಗಲಿ ಅಂತ ಕೇ ಗೌರಿ ಶೆಕ್ಕಿ ಸ್ಟುಡಿಯೋ ಅಂತ ಕೇಳ್ಕೊಂತೀವಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನೋಡಿದ್ರಲ್ಲ ಸ್ನೇಹಿತರೆ ಇದಾಗಿತ್ತು ಅಯೋಗ್ಯ ಟು ನಿರ್ಮಾಪಕರ ಮಾತು ಕ್ಯಾಮ್ರಾಮ್ಯಾನ್ ಷಣ್ಮುಖ್ ಜೊತೆ ರಾಮ್